ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಸಾಮಾನ್ಯವಾಗಿ ಎಲ್ಲರ ಕೈಯಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರತ್ನಗಳು, ಹವಳಗಳು ಕೊಂಡಿರ್ತಾರೆ. ಅದು ಬರೀ ಸ್ಟೈಲಿಂಗ್ ಮಾತ್ರ ಹಾಕಿರ್ತಾರ ಅಥವಾ ಅದರಿಂದ ಯೂಸ್ ಏನಾಗುತ್ತೆ? ಅಲ್ಲ, ಅದು ಆರ್ಟಿಫಿಷಿಯಲ್ ಅಂತ, ಏನು ಯೂಸ್ ಇಲ್ಲ ಅಂತ ಅದು.
ಅಲ್ಲ ಬಂದೆ ಅಣ್ಣ ಹಂಗಾರೆ.
ಕೈಯಲ್ಲಿ ಚೆಕ್ ಮಾಡಿ ಈಗ ಅದು ನೀನು ಇಡ್ಬೇಕು.
ये कौन सा ये मेटल ब्रॉन्ज है क्या?
हाँ बनाओ,
ಎಲ್ಲಿಗೆ? ಹೊರಗಡೆಗೆ.
ಏನು ಪ್ರಯೋಜನ ಇಲ್ಲ. फायदा नहीं है।
ಹಾ ಹಾ.
वो डालो इसके अंदर,
कोई फायदा नहीं. ಅದು ಹಾಕಿ ಅಂತ ಹೇಳ್ತಿದ್ರು. ಆ ಸ್ಟೋನು ಹಾಕಿ.
ಹೌದು, ಅವ್ರ ಮಗ ಏನೋ ಊರಿಗೆ ಹೋಗ್ತಾನೆ ಅಂತಿದ್ದಾರೆ ಕಣ, ಮತ್ತೆ ಅವನೇನಾರು ಹೋದ್ನಣ್ಣ?
ऐसे डालो।
ಐಸೆ.
हाँ, ये स्टोन चलाएगा इसको, सिर्फ
ಅಚ್ಚಾ,
ಎದುರುಗಡೆ ಬಂದು ನೋಡಿದ್ರಂತ,
स्टोन चलाएगा इसको।
ವಾ,
ಜರ್ಕಿನ್ ಶೂ ಹಾಕೊಂಡು ಬೆಳೆ ಹೋದ್ನಂತ,
वो जो स्टोन है ना, ये वाला, ये वाला,
ಹಾಂ.
5:30 ಹೋದ್ನಂತ, ಮತ್ತೆ ಬಂದಿಲ್ಲ ಅಂತ ನಾನು.
ये चलाता है इसको।
ನನಗೆ ರತ್ನಗಳ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಹಾಗಾಗಿ ನಾನು ಯಾವುದೇ ರತ್ನದ ಉಂಗುರ ಆಗಲಿ ಯಾವುದನ್ನು ಯೂಸ್ ಮಾಡ್ತಾಯಿಲ್ಲ. ಹೀಗೆ ಟ್ರಾವೆಲ್ ಮಾಡ್ತಾ ಇದ್ದಾಗ ಒಂದು ಕಡೆ ಜನ ಎಲ್ಲ ಸೇರಿದರು. ಅಲ್ಲಿ ಒಬ್ಬ ವ್ಯಕ್ತಿ ರತ್ನಗಳನ್ನು, ತುಂಬ ಥರದ ರತ್ನಗಳು, ಕಲ್ಲುಗಳು ಅವನ್ನೆಲ್ಲ ಇಟ್ಕೊಂಡು ಆಯಾ ರಾಶಿಗಳಿಗೆ ತಕ್ಕನಾಗಿ ಅದನ್ನು ಧರಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾಯಿದ್ರು. ಹಿಂದಿಯಲ್ಲಿ ಮಾತಾಡ್ತಾ ಇದ್ದಾರೆ. ನಿಮಗೆ ಹಿಂದಿ ಅರ್ಥ ಆಗಿಲ್ಲ ಅಂದರೆ ನಾನು ಸಬ್ ಟೈಟಲ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಅವರು ನಾರ್ತ್ ಇಂಡಿಯಾದಿಂದ ಬಂದಿದ್ದರು. ಎಲ್ಲರ ಕೈ ಚೆಕ್ ಮಾಡ್ತಾಯಿದ್ರು. ನನಗೆ ಆಶ್ಚರ್ಯ ಅನಿಸಿದ್ದೇನು ಅಂದರೆ, ಆ ಕೈ ಒಂದು ಬೌಲ್ ಇದೆ, ಒಂದು ಬ್ರಾನ್ಸ್ ಬೌಲು, ಅದಕ್ಕೆ ಒಂದು ಕೋಲು ಇಟ್ಕೊಂಡು ಹಿಂಗೆ ತಿರ್ಸ್ತಾರೆ. ಹಿಂಗೆ ತಿರ್ಸಿದಾಗ ಅದು ಕುಣಿಯುತ್ತೆ, ವೈಬ್ರೇಷನ್ ಆಗುತ್ತೆ. ಅದು ಎಲ್ಲ ರತ್ನಗಳಿಗೂ ಆಗ್ತಾ ಇರಲಿಲ್ಲ. ಕೆಲವರು ಕೈ ಹಿಡ್ಕೊಂಡು ಅಲ್ಲಿ ಹಿಂಗೆ ಆ ಬೆರಳು ಹಿಂಗೆ ತಾಗಿಸ್ಬಿಟ್ಟು ಅಲ್ಲಿ ಅದು ತಿರ್ಸಿದಾಗ ಅದು ರೊಟೇಟ್ ಆಗೋದು. ಸರಿ, ನನ್ನ ಕೈ ಚೆಕ್ ಮಾಡಪ್ಪ ಅಂತ ಹೇಳಿದಾಗ ನನ್ನ ಕೈ ಎಲ್ಲ ಚೆಕ್ ಮಾಡಿದ್ರು. ನನ್ನ ಕೈ ಚೆಕ್ ಮಾಡಿದಾಗ ಯಾವುದೇ ರೀತಿಯಲ್ಲಿ ಅದು ಶೇಕ್ ಆಗಿಲ್ಲ. ಅವ್ರು ಆಮೇಲೆ ಕೈ ನೋಡಿಬಿಟ್ಟು ನಿಮಗೆ ಅವಶ್ಯಕತೆ ಇಲ್ಲ ರತ್ನದ್ದು, ರತ್ನದ್ದು ಹಾಕ್ಕೊಂಡ್ರೂ ಸಹ ನಿಮಗೇನು ಯೂಸ್ ಆಗಲ್ಲ ಅಂತ ಹೇಳಿದ್ರು. ऐसे कि विदाउट हैंड ऐसे करिए, विदाउट हैंड ऐसे ही कीजिए.
देखो, हाँ
नहीं, ನಿಮ್ಮ ಕೈ ತೆಗಿರಿ.
ऐसे नहीं होता है, ऐसे ऐसे नहीं होगा, वो बॉडी से टच करके होएगा ना।
हाँ, नहीं होता. अच्छा, ಈಗ अच्छा अच्छा,
ठीक है, ये पन्ना स्टोन होता है, बुध गिरे के लिए होता है, और इस बोट में आता है ये, और इस बोट में नहीं आएगा, बाकी किसी बोट में नहीं आएगा, सिर्फ ओनली इस बोट के अंदर आएगा।
ओ वाह, हाँ, नहीं आया. वो अच्छा, एक एक फिंगर के लिए.
हाँ हाँ, अलग अलग फिंगर का है,
हाँ, तो ये लगाने से क्या होता है?
अच्छा रहेगा सब।
हाँ, कौन सा राशि है इनका? आपको कैसा पता चला ये स्टोन चलता है ऐसा?
वो मैं कल चेक किया था मैं।
कल चेक किया था. अच्छा, इनका हौदा, इनका उसका स्टोन का भाव क्या होता है, पैसे
ಚೆಕ್ ಮಾಡಿ ಬಂದು. इसका कैरेट रत्ती के हिसाब से होता है।
कितना?
ये तो आर्टिफिशियल है, 200 रुपये का, उसके बाद में 500 रुपये कैरेट भी है, सब अलग अलग।
200 बस. अच्छा, हाँ,
हाँ,
तो मेरे लिए कोई स्टोन नहीं हो सकता क्या? यूज़ नहीं है. अच्छा,
अभिषेक मेष राशि है, मेष राशि।
ಮೇಷ ರಾಶಿ. ಹೌದಾ, ಮೇಷ ರಾಶಿ.
आपका Rasi अच्छा है, आपको जरूरत नहीं है, आप स्टोन नहीं लगा सकते, लगाने से कोई फायदा नहीं होने वाला है, ठीक है ना।
ಓ, ಫಾಯ್ದಾ ನಹೀ ಹೈ, ಸೂಪರ್.
ನಿನಗೇನು ಅವಶ್ಯಕತೆ ಇಲ್ಲ ಅಂತ,
Rasi ಚೆನ್ನಾಗಿದೆ.
ನಿನ್ನ Rasi ಚೆನ್ನಾಗಿದೆ ಅಂತೆ, ಅವಶ್ಯಕತೆ ಇಲ್ಲ ಅಂತ.
ಚೆನ್ನಾಗಿದೆ.
ಆಮೇಲೆ ಇನ್ನೊಬ್ರು ಕೈ ಚೆಕ್ ಮಾಡಿದ್ರು, ಅವರಿಗೂ ಸೇಮ್ ಅದನ್ನೇ ಹೇಳಿದ್ರು. ಆದರೆ 2-3 ಜನಕ್ಕೆ ಚೆಕ್ ಮಾಡಿದಾಗ ಅದು ತುಂಬ ಕುಣಿತಾ ಇತ್ತು ನೋಡಿ.
ದಯಾನಂದ್.
दयानंद
ದಯಾನಂದ್ ಎನ್ಕೌಂಟರ್ ದಯಾನಂದ್
ನೆನ್ಕೊಟ್ರ ನಾವು ಅದಕ್ಕೆ ಇಟ್ಟಿರೋಣ.
ಬಾಂಬೆ.
ಅವರು ಡಿಗ್ರಿ ಎಲ್ಲ ಕೇಳಿದ್ರು.
ಕುರುಡು ಈಗ
gomathi stone लगाएं आप राहु केतु की दिशा के लिए, आपको प्रॉब्लम है,
ಏನಂದ್ರಣ್ಣ?
ಹ್ಞೂ, ಏ ಜಂಪ್ ಆಯಿತು ನೋಡಿ.
ठीक है ना। राहु आपका नहीं चला हुआ है, इस उंगली के अंदर आएगा,
ನಾರ್ತಾ ಇತ್ತಲ್ಲ ಅವ್ರವ್ರ ಶಿಕಾರಿಗೆ ಬಂದಿತ್ತು.
ये बड़े बोट में आता है, इसमें नहीं आएगा,
ಹ್ಞೂ,
इसमें नहीं आएगा, ये फर्स्ट इसमें बड़े बोट में आता है गोमेद स्टोन। ये आप देखना है देख सकते हैं, लेना है ले सकते
ಅಲ್ಲ, ಏನಂದ್ರಣ್ಣ ನಿಮ್ಗೆ ಏನಂದಿದ್ದು?
ये कौन सा राहु का है क्या?
हैं। ये राहु का गोमेद,
अच्छा, कितना है कैरेट?
ಯಾಕೆ
ये पड़ेगा आपको तकरीबन 80 रुपये कैरेट है, 500 रुपये का पड़ेगा।
हाँ, 500 ರೂಪಾಯಿ ಪೂರ, 500 ರೂಪಾಯಿ ಪೀಸ್.
हाँ पूरा पीस।
500 ರೂಪಾಯಿ ಇದೊಂದಕ್ಕೆ 500 ರೂಪಾಯಿ ಅಲ್ಲ, ಇದು ಹಾಕೊಂಡ್ರೆ.
ನೀನು ಉಂಗುರ ಹಾಕಿದೆಯಲ್ಲ, ಉಂಗುರ ಹಾಕಿದೆಯಲ್ಲ ಈ
ಹಾಂ
इसको अंगूठी
ರಾಹುದು.
ಬೆಳ್ಳಿಗೆ
के इसके अंदर इसको
ಹಾಂ ಹಾಂ
ಇದು ಚರ್ಮಕ್ಕೆ ಟಚ್ ಆಗ್ಬೇಕು.
निकाल लेना है, इस अंगूठी के अंदर बैठा लेना है।
ಈ ಥರ ಉಂಗುರ ಇದೆಯಲ್ಲ, ಈ ಥರ ಉಂಗುರ ಮಾಡಿಸಿ
ಹ್ಞೂ ಹ್ಞೂ
ಅದಕ್ಕೆ
ಇದು ಹಾಕೊಂಡ್ರೆ ರಾಹು ಕೇತು ಶಾಂತಿ ಆಗತ್ತೆ.
ಹ್ಞೂ
जो आपका सोच है ना, जहाँ तक वहाँ तक पहुँचनी है, काम में रुकावट है, दूसरे का काम करते हो अपने काम में लग जाते हो।
ಹಾಂ ಹಾಂ,
ऐसे
ಸೊ ಫ್ರೆಂಡ್ಸ್, ಅವ್ರು ಹೇಳೋದೇನು ಅಂದರೆ ಒಂದೊಂದು ರಾಶಿಯವರಿಗೆ ಇದನ್ನು ಫಲ ಕೊಡುತ್ತೆ, ನಿಮ್ಮ ಹಣನೇ ವಾಪಸ್ ಕೊಡ್ತೀನಿ, ಒಂದು ವಾರ ಯೂಸ್ ಮಾಡಿ, ನಿಮಗೇನಾದರೂ ಅದು ವರ್ಕ್ ಆಗಿಲ್ಲ ಅಂದರೆ ಹಣನೇ ವಾಪಸ್ ಕೊಡ್ತೀನಿ ಅಂದರು. ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಈ ವಿಡಿಯೋ ಮಾಡಿದೆ.
हाँ, उसको बोलना है 3 दिन उसको शनि अंगूठी
ಏನ್ ಮಾಡ್ಕೊ ಅಣ್ಣ, ಒಂಚೂರು ಹೇಳಣ್ಣ. ಅವ್ರಿಗೆ ಹೇಳ್ರಿ, ಅವ್ರು ಹೇಳ್ತಾರೆ ನಿಮ್ಗೆ.
बना के शनिवार के रोज 7 बजे सुबह को इस बोर्ड में डालना है,
ಉಂಗುರ ಮಾಡಿಸಿ ಶನಿವಾರ ಈ ಬೆಳ್ಳಿ ಹಾಕೋದು, ಬೆಳಗ್ಗೆ 7 ಗಂಟೆಗೆ ಹಾಕೋದು.
ಬೆಳ್ಳು ನೋಡಿ, ಈ ಬೆಳ್ಳು ಬೆಳ್ಳು ನೋಡ್ಕ ಫಸ್ಟ್ ಬೆಳ್ಳು
ಇದೇ ಬೆಳ್ಳು, ಇದೇ
ಬೆಳ್ಳು ಬೆಳ್ಳು ಅದೇ ಸೆಂಟ್ರ್ ಬೆಳ್ಳು
ಎಡಗಡೆಗೆ ಬಲಗಡೆ ಫಸ್ಟ್.
ಬೆಳ್ಳು. ಇನ್ನೊಂದು ಸಲ ಚೆಕ್ ಮಾಡ್ರೆ ಅವ್ರೇ ಬಾರ್
ಬಲಗಡೆ.
इस उंगली में।
ಚೆಕ್ ಹೋಗಿ
ಹ್ಞೂ
ये फर्स्ट सेकंड बोर्ड,
ಒಂದ್ ಕೆಲಸ ಮಾಡಿ, ಈ ಉಂಗುರ ತೆಗ್ದು ಚೆಕ್ ಮಾಡ್ಕೊಂಡು
इसको इसी के अंदर
ये जो स्टोन है ये यूजफुल है या नहीं है?
ತೆಗ್ದ್ಬಿಟ್ಟು ಚೆಕ್ ಮಾಡು ಅಣ್ಣ.
आर्टिफिशियल है,
आर्टिफिशियल है, उसका कोई फायदा नहीं है।
उसका कोई फायदा नहीं, कोई नुकसान नहीं।
अच्छा, नुकसान भी नहीं है।
ಅಲ್ಲ, ಅದನ್ನ ತೆಗ್ದು ಚೆಕ್ ಮಾಡಿದ್ರೆ ಗೊತ್ತಾಗತ್ತಲ್ಲ.
ಅಲ್ಲ, ಇದನ್ನ
ಅದ್ ಬಿಡು, ಅವ್ರಿಗೆ ತೋರಿಸ್ಬೇಡ.
ಅಣ್ಣ ಅಲ್ಲ, ಅದು ಆರ್ಟಿಫಿಷಿಯಲ್ ಅಂತ ಏನು ಯೂಸ್ ಇಲ್ಲ ಅಂತದು.
ಅಲ್ಲ ಬಂದೆ ಅಣ್ಣ ಹಂಗಾರೆ.
ಕೈಯಲ್ಲಿ ಚೆಕ್ ಮಾಡಿ ಈಗ ಅದನ್ನ ನೀನು ಇಡ್ಬೇಕು.
ये कौन सा है ये मेटल? ब्रॉन्ज है क्या?
हाँ बनाओ,
ಎಲ್ಲಿಗೆ? ಹೊರಗಡೆಗೆ.
ಏನು ಪ್ರಯೋಜನ ಇಲ್ಲ ಅದು.
इसका फायदा नहीं है, वो डालो
ಹಾಂ ಹಾಂ
कोई फायदा नहीं।
इसके अंदर।
ಅದು ಹಾಕಿ ಅಂತ ಹೇಳ್ತಿದ್ರು. ಆ ಸ್ಟೋನು ಹಾಕಿ.
ಹೌದು, ಅವ್ರ ಮಗ ಏನೋ ಊರಿಗೆ ಹೋಗ್ತಾನೆ ಅಂತಿದ್ದಾರೆ ಕಣ, ಮತ್ತೆ ಅವ್ರೇನಾರು ಹೋದ್ನಣ್ಣ
ऐसे डालो।
ಐಸೈ.
हाँ, ये स्टोन चलाएगा इसको, सिर्फ
ಅಚ್ಚಾ,
ಎದುರುಗಡೆ ಬಂದು ನೋಡಿದ್ರಂತ,
स्टोन चलाएगा इसको।
ವಾ,
ಜರ್ಕಿನ್ ಶೂ ಹಾಕೊಂಡು ಬೆಳೆ ಹೋದ್ನಂತ,
वो जो स्टोन है ना, ये वाला, ये वाला,
हाँ,
ಐದುವರೆ ಹೋದ್ನಂತ, ಮತ್ತೆ ಬಂದಿಲ್ಲ ಅಂತ ನಾನು.
ये चलाता है इसको, ये नहीं चलेगा।
अच्छा।
हाँ,
ಅದು ಇದಕ್ಕೆ ಟಚ್ ಆಗ್ಬೇಕು.
ये एक मिनट, इसके बारे में बताइए, ये क्या है?
इसको कांसे का एक बर्तन होता है, ठीक है ना, इसके अंदर हम चेक करके बताते हैं, बांस का लकड़ी होता है, बाम्बू।
हाँ, अच्छा, हाँ, ये हाँ, लकड़ी है, बाम्बू का।
जिसको जरूरत है बताएगा, जिसको नहीं जरूरत है नहीं बताएगा।
हम्म हम्म नहीं बताएगा।
ये है,
अच्छा
ರೆಡ್ ಹ್ಯಾಂಡ್ ಆಗಿರ್ತೀವಿ ನಾವೇ ಪೊಲೀಸ್ ಕಳ್ಸಿರ್ಬೋದಲ್ಲ,
सब अलग अलग ग्रह के स्टोन होते हैं ये, ठीक है
अच्छा,
ಈಗ ಬಿಟ್ಕೊಡ್ಬೇಕು
ना। ये
हाँ
ಸ್ವಾಮಿ, ನಿಮ್ಗೂ ಒಂದು ಕಂಪ್ಲೇಂಟ್ ಕೊಟ್ಟು ನಿಮ್ಗೂ ಕೆಲಸ ಕಾರ್ಯ ಟೈಮ್ ವೇಸ್ಟ್ ಮಾಡಿ
पुखराज होता है बृहस्पतिवार के लिए, और मीन
हाँ
ಹಿಂಗೆ ಮಾಡ್ತೀರ ಸ್ವಾಮಿ ಅನ್ಬಿಡ
राशि में
हाँ
ಅವಾಗ ಇನ್ನು ನಮಗೂ ನಮಗೆ ಇದು
पहनते हैं इसको।
हाँ
ये नीलम होता है,
ಮಾಡ್ತಾರಲ್ಲ.
ಅದೇ
हाँ
इसको शनि राशि में,
ಒಂದ್ ಸೆಕೆಂಡ್ ಸ್ವಲ್ಪ ಈ ಕಡೆ ಬರ್ರಿ.
हाँ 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 हाँ
कुंभ राशि में और मकर राशि में पहनते हैं। ये जैसे होता है, ये पन्ना होता है, ये कन्या राशि और मिथुन राशि में पहनते हैं।
हाँ हम्म
ಆಮೇಲೆ ಬರ್ತೀನಿ ಸರ್.
और ये राहु केतु के लिए पहनते हैं, ये गोमेद स्टोन होता है, ठीक है ना।
हाँ, अगर किसी का राशि अच्छा है तो वो ज़रूरत नहीं होता है, वो पहन सकता है।
उसको जरूरत नहीं होता है, जिसको जरूरत होता है वो पहन सकता है। जी सर।
अच्छा अच्छा अच्छा। ಸೊ ಫ್ರೆಂಡ್ಸ್, ಈ ರೀತಿ ಚೆಕ್ ಮಾಡಿಬಿಟ್ಟು ಒಂದು ಸಣ್ಣ ಕಲ್ಲು, ರತ್ನಗಳು ಇವೆಲ್ಲ ಕೊಡ್ತಾರಲ್ಲ, ಇದು ಅವ್ರ ಹತ್ರ 500ರಿಂದ 300, 500, 1000, ಲಕ್ಷಗಟ್ಟಲೆ ಇದೆಯಂತೆ ಕಾಸ್ಟ್. ಅದ್ರಲ್ಲಿ ಒರಿಜಿನಲ್ ಡೂಪ್ಲಿಕೇಟ್ ಯಾವ ರೀತಿ ಚೆಕ್ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ಎನಿವೆ, ನಿಮಗೇನು ಅನಿಸುತ್ತೆ ಈ ವಿಡಿಯೋ ನೋಡಿದ್ರೆ ಅನ್ನೋದನ್ನು ಕಾಮೆಂಟಲ್ಲಿ ಹೇಳಿ. ಅದು ನಿಜವಾಗ್ಲೂ ಅದು ಆ ರತ್ನಗಳು ನಮ್ಮ ಬೆರಳಿಗೆ ತಾಗಿದ್ರೆ ಅದು ರೊಟೇಟ್ ಮಾಡಿದಾಗ ಜಂಪ್ ಆಗುತ್ತಾ ಅಥವಾ ಅವ್ರು ಏನಾದರೂ ಟ್ರಿಕ್ ಯೂಸ್ ಮಾಡ್ತಾರಾ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ರತ್ನಗಳ ಬಗ್ಗೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಮುಂದಿನ ವಿಡಿಯೋ ಒಂದು ಒಳ್ಳೆಯ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. Thank you for watching this video.